ನಮಸ್ತೆ ನನ್ನ ಹೆಸರು ನಾಗರಾಜ್ ಅಂತ ಇಲ್ಲಿ ಅರ್ಪುರ್ ತಾಲೂಕು ತೇಜೂರನ್ನ ಗ್ರಾಮದಲ್ಲಿ ನಾವು ಒಂದು ಮೂರು ಎಕರೆಗೆ ಶುಂಠಿ ಹಾಕಿದ್ದೀವಿ ಶುಂಠಿ ಬೆಳೆ ಈಗ ಒಂದೂವರೆ ತಿಂಗಳಾಯ್ತು ಈ ಹಂತದಲ್ಲಿದೆ ಭೂಮಿಗೆ ಫಲವತ್ತದಾಗಿ ಮುಂಚೆ ನಾವು ಇವರು ಮಾರ್ಗದರ್ಶನದಲ್ಲಿ ಒಂದು ಸಮೃದ್ಧಿ ಗೊಬ್ಬರ ಅಂತ ಕೊಟ್ಟಿದ್ರು ಒಂದು ಒಂದು ಚೀಲಕ್ಕೆ ಒಂದು ಚೀಲದಂಗೆ ಒಂದು ಶುಂಠಿ ಚೀಲಕ್ಕೆ ಒಂದು ಚೀಲ್ದಂಗೆ ಹಾಕಿ ಅಂತ ಕೊಟ್ಟಿದ್ರು ಈಗ ಅದೇ ತರ ಅವರ ಮಾರ್ಗದರ್ಶನದಲ್ಲೇ ಆಲ್ಮೋಸ್ಟ್ ಒಂದು ಮೂರು ಎಕ್ರೆಗೆ ನಾಟಿ ಮಾಡಿದೀವಿ ಬೆಡ್ ಮೇಕೆ ಉದ್ರಿಸಿದ್ದು ಸಮೃದ್ಧಿ ಗೊಬ್ಬರನ ಅದಾಗಿ ನೋಡೋಣ ಫಸ್ಟ್ ಟೈಮ್ ಹಾಕಿದ್ದು ರಿಸಲ್ಟ್ ಹೇಗಿದೆ ಅಂತ ಪರೀಕ್ಷೆ ಮಾಡಕ್ಕೋಸ್ಕರ ಹಾಕಿದ್ದು ಆಲ್ಮೋಸ್ಟ್ ಈ ತರ ಇದೆ ಪರವಾಗಿಲ್ಲ ಅನಿಸ್ತಾ ಇದೆ ಏನ್ ತಪ್ಪೇನು ಹಾಕಲ್ಲ ರೈತರು ಆಲ್ಮೋಸ್ಟ್ ತಪ್ಪು ಮಾಡ್ದಂಗೆ ಒಂದ್ಸತಿ ಪ್ರಯತ್ನ ಕೊಡೋದ್ರಲ್ಲೇನು ತಪ್ಪೇ ಇಲ್ಲ ಆದ್ರೆ ಚೆನ್ನಾಗಿ ಬಂದಿದೆ ಅಂತ ಅನ್ಕತೀನಿ ಮುಂದಿನ ದಿನಗಳಲ್ಲಿ ಅವ್ರ ಮಾರ್ಗದರ್ಶನಲ್ಲಿ ಏನೇನು ಮುಂದೆ ಅದಕ್ಕೆ ಕ್ರಮಬದ್ಧವಾಗಿ ಏನೇನ್ ಮಾಡ್ಬೇಕು ಅವ್ರ ಮಾರ್ಗದರ್ಶನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಇದೇ ಟೈಪ್ ಬಂದಿರೋದ್ ನೋಡಿದ್ರೆ ನಮ್ಮ ಅಂತ ರೈತರಿಗೂ ರೆಫರ್ ಮಾಡಿ ಎಲ್ರಿಗೂ ಈ ಸಮೃದ್ಧಿ ಗೊಬ್ಬರ ಹಾಕಿ ಆಮೇಲೆ ಅವ್ರ ಕೊಡ್ತಕ್ಕಂತ ಮೆಡಿಸನ್ನೇ ಯೂಸ್ ಮಾಡಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿ ಅಂತ ಹೇಳ್ಬೋದು ಚೆನ್ನಾಗಿದೆ ಸದ್ಯಕ್ಕೆ ಇಸಿದೆ ಬರುತ್ತೆ ಬರುತ್ತೆ ಇಷ್ಟು ಚೆನ್ನಾಗಿ ಬಂದ್ಬಿಟ್ಟಿತ್ತಲ್ಲ ಹಾ ಚೆನ್ನಾಗಿ ಬಂದಿದೆ ವಿಡಿಯೋ ಚೆನ್ನಾಗಿ ಆಯ್ತಾ Saka astmatizile? Hil,